ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ವೃದ್ಧ ತಂದೆ ಮತ್ತು ಅವನ ಐದು ಗಂಡು ಮಕ್ಕಳು ವಾಸಿಸುತ್ತಿದ್ದರು. ದುರದೃಷ್ಟವಶಾತ್ ಈ ತಂದೆಯ ಎಲ್ಲ ಐದು ಗಂಡು ಮಕ್ಕಳು ಪರಸ್ಪರ ಜಗಳವಾಡುತ್ತಿದ್ದರು. ಅವರು ಯಾವುದರಲ್ಲೂ ಒಂದಾಗಿರಲಿಲ್ಲ. ತಂದೆ ಎಷ್ಟೇ ಪ್ರಯತ್ನಿಸಿದರೂ ಅವರ ಜಗಳ ಸ್ವಭಾವವನ್ನು ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಅವರು ಪರಿಹಾರವನ್ನು ಕಂಡುಕೊಂಡರು. ಒಂದು ದಿನ ಎಂದಿನಂತೆ ಪುತ್ರರು ಜಗಳವಾಡಲು ಪ್ರಾರಂಭಿಸಿದರು. ಇದನ್ನು ನೋಡಿದ ತಂದೆ ತಕ್ಷಣ ಸೌದೆಯ ಕಟ್ಟನ್ನು ತಂದು ಅವರ ಮುಂದೆ ಇಟ್ಟನು. ನಂತರ ಅವನು ಅವರ ಐದು ಜನರಿಗೆ ಹೇಳಿದನು, ಮಕ್ಕಳೇ, ಒಂದು ಕ್ಷಣ ವಾದ ಮಾಡುವುದನ್ನು ನಿಲ್ಲಿಸಿ ನನ್ನ ಮಾತು ಕೇಳಿ. ಒಬ್ಬೊಬ್ಬರಾಗಿ ಬಂದು ಈ ಕಟ್ಟಿಗೆಯ ಕಟ್ಟನ್ನು ತೆಗೆದುಕೊಂಡು ಕತ್ತರಿಸಿ. ತಂದೆಯ ಮಾತುಗಳನ್ನು ಕೇಳಿ ಗಂಡು ಮಕ್ಕಳು ಪ್ರತಿಯೊಬ್ಬರೂ ಮರದ ಕಟ್ಟನ್ನು ತೆಗೆದುಕೊಂಡು ಅದನ್ನು ಕತ್ತರಿಸಲು ಪ್ರಯತ್ನಿಸಿದರು. ಆದರೆ ಅವರಲ್ಲಿ ಯಾರಿಗೂ ಅದನ್ನು ಕತ್ತರಿಸಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ತಂದೆಗೆ ಹೇಳಿದರು, ತಂದೆ, ಮರವು ತುಂಬಾ ಬಲವಾಗಿದೆ. ಅದಕ್ಕಾಗಿಯೇ ನಾವು ಅದನ್ನು ಕತ್ತರಿಸಲು ಸಾಧ್ಯವಾಗುವುದಿಲ್ಲ. ಇದನ್ನು ಕೇಳಿದ ತಂದೆ ತನ್ನ ಪುತ್ರರಿಗೆ ಹೀಗೆ ಹೇಳಿದನು, ನೀವು ಹೇಳಿದ್ದು ಸರಿ. ಈ ಮರದ ಕಟ್ಟೆ ತುಂಬಾ ಬಲವಾಗಿದೆ. ಇದನ್ನೆಲ್ಲ ನೀವೇ ಕತ್ತರಿಸಲು ಸಾಧ್ಯವಿಲ್ಲ. ಒಂದು ಕೆಲಸ ಮಾಡಿ. ಒಬ್ಬೊಬ್ಬರಾಗಿ ಬಂದು ಈ ಕಟ್ಟಿನಿಂದ ಮರದ ತುಂಡನ್ನು ತೆಗೆದುಕೊಂಡು ಅದನ್ನು ಕತ್ತರಿಸಲು ಪ್ರಯತ್ನಿಸಿ. ಹೀಗೆ ಹೇಳುತ್ತಾ ತಂದೆ ಕಟ್ಟಿಗೆಯ ಕಟ್ಟನ್ನು ಬಿಚ್ಚಿ ತುಂಡು ತುಂಡು ಮಾಡಿದನು. ಗಂಡು ಮಕ್ಕಳು ಒಬ್ಬೊಬ್ಬರಾಗಿ ಬಂದು ಕಟ್ಟಿಗೆಯ ತುಂಡನ್ನು ತೆಗೆದುಕೊಂಡು ಅದನ್ನು ಕತ್ತರಿಸಿದರು. ಹೀಗೆ ಅವರು ಕಟ್ಟಿಗೆಯ ಕಟ್ಟನ್ನು ಪೂರ್ತಿ ಕತ್ತರಿಸಿದರು. ಇದನ್ನು ನೋಡಿದ ತಂದೆ ತನ್ನ ಗಂಡು ಮಕ್ಕಳಿಗೆ, ಮಕ್ಕಳೇ, ನೀವು ಮರದ ಕಟ್ಟನ್ನು ಹೇಗೆ ಕತ್ತರಿಸುತ್ತೀರಿ ಎಂದು ನೋಡಿದ್ದೀರಾ? ನೀವು ಐದು ಜನ ಒಟ್ಟಿಗೆ ನಿಂತರೆ ನೀವು ಏನು ಬೇಕಾದರೂ ಮಾಡಬಹುದು. ಅದೇ ಮಕ್ಕಳೇ, ನೀವು ಮರದ ಕಟ್ಟನ್ನು ಹೇಗೆ ಕತ್ತರಿಸುತ್ತೀರಿ ಎಂದು ನೋಡಿದ್ದೀರಾ? ನೀವು ಐದು ಜನ ಒಟ್ಟಿಗೆ ನಿಂತರೆ ನೀವು ಏನು ಬೇಕಾದರೂ ಮಾಡಬಹುದು. ಅದೇ ಸಮಯದಲ್ಲಿ ನೀವು ಈ ರೀತಿ ಪರಸ್ಪರ ಹೋರಾಡುತ್ತಾ ನಿಂತರೆ ನೀವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ನೀವು ಈ ಮರದ ಕಟ್ಟನ್ನು ನೋಡಿದ್ದೀರಾ? ಎಲ್ಲವೂ ಒಟ್ಟಿಗೆ ಇದ್ದಾಗ ನೀವು ಅದನ್ನು ಕತ್ತರಿಸಲು ಸಾಧ್ಯವಾಗಲಿಲ್ಲ. ಅದೇ ಸಮಯದಲ್ಲಿ ನೀವು ಮರದ ಕಟ್ಟನ್ನು ಬೇರ್ಪಡಿಸಿ ಪ್ರತಿಯೊಂದು ಕೋಲನ್ನು ಕೋಲಾಗಿ ಮಾಡಿದಾಗ ನೀವು ಅದನ್ನು ಸುಲಭವಾಗಿ ಕತ್ತರಿಸಬಹುದು. ಅದೇ ರೀತಿ ನೀವು ಐದು ಜನ ಒಟ್ಟಿಗೆ ನಿಂತರೆ ಯಾವುದೇ ಶತ್ರು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಮತ್ತೊಂದೆಡೆ ಏಕಾಂಗಿಯಾಗಿ ನಿಂತು ಹೋರಾಡುವಾಗ ನಿಮ್ಮ ಕ ನಿಮ್ಮನ್ನು ಸುಲಭವಾಗಿ ಸೋಲಿಸಬಹುದು. ತಂದೆಯ ಮಾತುಗಳನ್ನು ಕೇಳಿ ಪುತ್ರರಿಗೆ ತಮ್ಮ ತಪ್ಪಿನ ಅರಿವಾಯಿತು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವರು ಮತ್ತೆ ಯಾವುದಕ್ಕೂ ಪರಸ್ಪರ ಜಗಳವಾಡಲಿಲ್ಲ. ಏನೇ ಆದರೂ ಅವರು ಒಟ್ಟಿಗೆ ನಿಂತರು.